Akashvani Mangalore. Kavyayana, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 58ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಪದ್ಯಾಣ ಪಾರ್ವತಿ ಭಟ್, ವ್ಯಾಖ್ಯಾನಕಾರರು ರಾಮ್ ಪ್ರಸಾದ್ ಕಾಂಚೋಡು.
ತನ್ನ ಮಗಳನ್ನು ಚ್ಯವನ ಮಹರ್ಷಿಗೆ ವಿವಾಹ ಮಾಡಿಕೊಟ್ಟಂತಹ ಶರ್ಯಾತಿಗೆ ಯಜ್ಞ ಮಾಡುವ ಅಪೇಕ್ಷೆ ಉಂಟಾಗಿ ಆ ಯಜ್ಞಕ್ಕೆ ತನ್ನ ಅಳಿಯನನ್ನೇ ಪುರೋಹಿತನನ್ನಾಗಿ ಮಾಡಬೇಕು ಎಂಬಂತಹ ಅಪೇಕ್ಷೆಯಾಗುತ್ತದೆ. ಆ ಪ್ರಕಾರ ತನ್ನ ಅಳಿಯನನ್ನು ಯಜ್ಞದ ಪೌರೋಹಿತ್ಯವನ್ನು ವಹಿಸುವಂತೆ ಆಹ್ವಾನಿಸಿದಂತಹ ಶರ್ಯಾತಿಯ ಅರಮನೆಗೆ ಚ್ಯವನ ಮಹರ್ಷಿ ಸಪತ್ನೀಕನಾಗಿ ಬರುತ್ತಾನೆ. ಯಜ್ಞದ ಪೌರೋಹಿತ್ಯವನ್ನು ವಹಿಸಿಕೊಂಡಂತಹ ಚ್ಯವನ ಮಹರ್ಷಿಯು ತಾನು ಅಶ್ವಿನಿ ದೇವತೆಗಳಿಗೆ ಅವರಿಂದ ವರವನ್ನು ಪಡೆದ ಸಂದರ್ಭದಲ್ಲಿ ನೀಡಿದಂತಹ ವಾಕ್ಕನ್ನು ಸ್ಮರಿಸಿಕೊಂಡು ಆ ಪ್ರಕಾರವಾಗಿ ಯಜ್ಞದ ಮೊದಲ ಹವಿಸ್ಸನ್ನು ಅಶ್ವಿನಿ ದೇವತೆಗಳಿಗೆ ನೀಡುತ್ತಾನೆ.
ಮೆಚ್ಚುಗಾರ್ತಿ ನಾಡಿಂ ನಾಡಿಂಗೆ ಪಯಣಂ ಬಂದ ಬಳಲ್ಕೆ ಮುಡಿವನ್ನಂ ಕೊಡಂಕೆ ನಲ್ಗತೆಯ ಪುರುಳಿಂ ತುಂಬುವನ್ನಂ ಮನದ ಬಯಕೆಯ ಅಳಿವನ್ನಂ ಶತ್ರುಹಂ ಸುಮತಿಯೊರೆದ ಕತೆಯಂ ಕೇಳ್ದು ಸಂತಸಂದಾಳ್ದಿ ಅಂತಿರ್ಪಿನಂ ಮುನಿಯಂ ಕಾಣಲ್ವೇಳ್ಕು ಎಂದು ನಿಚ್ಚದ ತುಳಿಲಾಳ್ಗಳಿಂಬೆರೆದು ಪುಣ್ಯಾಶ್ರಮಕ್ಕೆ ಏಯ್ತಂದು ಚವನನಂ ಕಂಡು ಎಡೆಗೆಡೆದಂ.
ಸಹೃದಯರನ್ನು ಎಂದೂ ಮರೆಯದ ಕವಿ ಮುದ್ದಣ. ತನ್ನ ಪ್ರಿಯ ಸತಿ ಮನೋರಮೆಗೆ ಕಥೆಯನ್ನು ಒರೆಯುತ್ತಾ ಇರುವಂತಹ ಮುದ್ದಣ ಕಥಾಪ್ರವಾಹದಲ್ಲಿ ಮುಂದುವರಿಯುತ್ತಾ ಮುಂದುವರಿಯುತ್ತಾ ತನ್ನ ಪ್ರೇಯಸಿಯನ್ನು ಮರೆಯುವುದಿಲ್ಲ. ಈ ಪ್ರೇಯಸಿಯಾದರೂ ಸಹೃದಯ ಓದುಗರ ಪ್ರತಿನಿಧಿ. ಆ ಕಾರಣಕ್ಕೆ ಮುದ್ದಣ ಸಹೃದಯರನ್ನು ಮರೆಯದಂತಹ ಸುಕವಿ. ಮೆಚ್ಚುಗಾರ್ತಿ ಎಂಬುದಾಗಿ ತನ್ನ ಪ್ರೇಯಸಿಯನ್ನ ಸಂಬೋಧಿಸುತ್ತಾ ಕಥೆಯನ್ನ ಕವಿ ಮುಂದುವರಿಸುತ್ತಾನೆ. ಕಥೆಯೊಳಗೆ ಈ ಕಥೆಯನ್ನು ಸುಮತಿ ಶತ್ರುಘ್ನನಿಗೆ ಹೇಳುತ್ತಾ ಇದ್ದಾನೆ. ಚ್ಯವನಾಶ್ರಮದ ವರ್ಣನೆ ಮಾಡ್ತಾ ನಾಡಿನಿಂದ ನಾಡಿಗೆ ಪ್ರಯಾಣ ಮಾಡಿದಂತಹ ಬಳಲಿಕೆಯು ತೀರುವ ಹಾಗೆ, ಮನಸ್ಸಿನ ಬಯಕೆ ತೀರುವ ಹಾಗೆ ಶತ್ರುಘ್ನ ಸುಮತಿ ಹೇಳಿದ ಕಥೆಯನ್ನು ಕೇಳಿ ಅತ್ಯಂತ ಸಂತೋಷ ಪಡ್ತಾನೆ. ಸುಮತಿಯ ವರ್ಣನೆಯಲ್ಲಿ ರೂಪು ಪಡೆದಂತಹ ಆ ಮುನಿಯನ್ನು ಕಾಣಬೇಕು ಎಂಬಂತಹ ಅಪೇಕ್ಷೆ ಶತ್ರುಘ್ನನಿಗೆ ಉಂಟಾಗುತ್ತದೆ. ಹಾಗಾಗಿ ನಿತ್ಯದ ವೀರ ಭಟರನ್ನು ಕೂಡಿಕೊಂಡು ಆ ಮುನಿಯ ಪುಣ್ಯಾಶ್ರಮಕ್ಕೆ ಶತ್ರುಘ್ನ ಆಗಮಿಸ್ತಾನೆ. ಚ್ಯವನನನ್ನು ಕಂಡು ದೀರ್ಘದಂಡ ನಮಸ್ಕಾರವನ್ನ ಚ್ಯವನನಿಗೆ ಮಾಡ್ತಾನೆ.
ಶ್ರೀರಾಮನನುಜನೆಂ ಶತ್ರುಘ್ನವೆಸರ ಬಾಲಕಂ ಜನ್ನಗುದುರೆಯಂ ಬೆಂಬಳಿವೋಪ ಬಟ್ಟೆಯೊಳ್ ತಮ್ಮಡಿಯಂ ಕಂಡು ಪರಕೆಗೊಳ್ವೆಡೆಂದು ಬಂದವೆಂದು ಕೇಳಿಸಿದಂ. ಮುನಿಯೆಂಗುಂ ನಿಡುಗಾಲಂ ಜಗದರಿಕೆಯೊಳೆ ಬಾಳ್ವೊಂದು ಸೈಪಂ ನಿನ್ನೊಳೀಶನೊಡರ್ಚುಗೆ ಶ್ರೀರಾಘವಂ ಬೇಳಲಿರ್ಪನೆಂದು ಚಾನದೊಳ್ ಬಗೆಯರಿತು ನೀಗಳಿತ್ತಂ ಬರ್ಪೊಂದು ಪೊಳ್ತನೆ ಪಾರುತಮಿರ್ದೆಂ ಚೆನ್ನಾಯ್ತು ಕುಳ್ಳಿರೆಂದು ಯಥೋಚಿತಂ ಸತ್ಕರಿಸಿದಂ.
ಶತ್ರುಘ್ನ ದೀರ್ಘದಂಡ ಪ್ರಣಾಮವನ್ನು ಆ ಚ್ಯವನ ಮಹರ್ಷಿಗೆ ಸಲ್ಲಿಸುತ್ತಾನೆ. ತನ್ನ ಪರಿಚಯವನ್ನು ಬಹಳ ವಿನೀತನಾಗಿ ಹೇಳಿಕೊಳ್ಳುತ್ತಾನೆ. ರಾಜ್ಯದಿಂದ ರಾಜ್ಯಕ್ಕೆ, ನಾಡಿನಿಂದ ನಾಡಿಗೆ ಸಂಚಾರ ಮಾಡುವ, ಜೈತ್ರ ಯಾತ್ರೆ ಮಾಡುವಂತಹ ಸಂದರ್ಭದಲ್ಲಿ ವೀರಾಗ್ರಣಿಯಾಗಿ ಗಡಸುಗಾರನಾಗಿ ಕಾಣುವಂತಹ ಶತ್ರುಘ್ನ ಚ್ಯವನ ಮಹರ್ಷಿಯ ಆಶ್ರಮದಲ್ಲಿ ಅತ್ಯಂತ ವಿನೀತನಾದಂತಹ ಮೂರ್ತಿಯಾಗಿ ಕಂಡುಬರುತ್ತಾನೆ. ತಾನು ಶ್ರೀರಾಮನ ತಮ್ಮನಾಗಿದ್ದೇನೆ, ಶತ್ರುಘ್ನ ಎಂಬ ಹೆಸರಿನ ಬಾಲಕ ತಾನು ಯಜ್ಞಾಶ್ವವನ್ನ ಹಿಂಬಾಲಿಸಿಕೊಂಡು ಹೋಗುವಂತಹ ದಾರಿಯಲ್ಲಿ ತಮ್ಮ ಪಾದದ ದರ್ಶನ ಪಡೆದು ಹರಕೆಯನ್ನು ಪಡೆಯಬೇಕು ಎಂಬಂತಹ ಬಯಕೆ ನನಗಾಯಿತು ಎಂಬುದಾಗಿ ಅತ್ಯಂತ ವಿನಯದಿಂದ ತನ್ನ ಗೌರವವನ್ನು, ಆದರವನ್ನು ಆ ಮುನಿಗೆ ಶತ್ರುಘ್ನ ಸಲ್ಲಿಸುತ್ತಾನೆ. ಆ ಸಂದರ್ಭದಲ್ಲಿ ಚ್ಯವನ ಮಹರ್ಷಿ ಶತ್ರುಘ್ನನ್ನುದ್ದೇಶಿಸಿ ದೀರ್ಘಾವಧಿ ಲೋಕ ಪ್ರಸಿದ್ಧಿಯಲ್ಲೇ ಬಾಳುವಂತಹ ಒಂದು ಭಾಗ್ಯವನ್ನು ದೇವರು ನಿನಗೆ ಕರುಣಿಸಲಿ ಎಂಬುದಾಗಿ ಆಶೀರ್ವಾದ ಮಾಡಿ, ರಾಘವನು ಮುಂದೆ ಮಾಡಲಿರುವಂತಹ ಯಜ್ಞದ ವಿಚಾರವನ್ನು ಧ್ಯಾನದ್ವಾರ ನಾನು ತಿಳಿದುಕೊಂಡೆ. ಹಾಗಾಗಿ ನೀವೆಲ್ಲ ಈ ಕಡೆ ಬರುವಂತಹ ಒಂದು ಹೊತ್ತನ್ನು ಹಾರೈಸುತ್ತಾ ನಾನು ಪ್ರತೀಕ್ಷೆಯಲ್ಲಿಯೇ ಇದ್ದೆ. ನೀವು ಬಂದುದು ಬಹಳ ಒಳ್ಳೆಯದಾಯಿತು, ಕುಳಿತುಕೊಳ್ಳಿ ಎಂಬುದಾಗಿ ಹೇಳಿ ಯಥೋಚಿತವಾದಂತಹ ಸತ್ಕಾರವನ್ನು ಶತ್ರುಘ್ನನಿಗೆ ಮಾಡುತ್ತಾನೆ.
ಮತ್ತ ಮನಸುಂಬೊಳ್ತು ಧರ್ಮಕಥಾ ಕಥನದೊಳಿರ್ದಿಂ ಬಳಿಯಂ ರಾಘವನಂ ಕಣ್ಣಾರೆ ನೋಡಲೆಣಿಪ ಮನದಿರವನರಿಪಿದಂ. ಶತ್ರುಹನೆಂಗುಂ ಮುನಿಗಿಷ್ಟಮಿಂತಿದು ಬಯಸುವೆಯಪ್ಪೊಡೆ ಈಗಳೇ ಕೊಂಡೈವಂತಿ ರಾಮದೂತನಂ ನೇರ್ಪಡಿಸುವೆಂ.
ಮುನಿಯೆಂಗುಂ ಲೇಸು ಲೇಸು ಈ ಪೊಳ್ತ ರಾಮನಡಿದಾವರೆಯಂ ಕಂಡು ಸಕುಟುಂಬಂ ಧನ್ಯನಪ್ಪೆಂ ಆರವಂ ರಾಮನ ನೆಚ್ಚಿನ ಬಂಟಂ ಶತ್ರುಹಂ ಹನುಮಂತನಂ ಸುಟ್ಟಿಸಲೊಡಮಣುವಂ ಮುನಿಗೆ ತಲೆವಾಗಿ ಆಣತಿಯೊಳಿರ್ಪೆನೀಗಳೇ ಅಯೋಧ್ಯೆಗೆ ನಿಮ್ಮನು ಇದ್ದು ಮಕಶಾಲೆಯೊಳ್ಬಿಟ್ಟು ಮರಳ್ದಪೆನೆಂದಂ.
ಅಂತ ವಿನಯದಿಂದ ನಡೆದುಕೊಂಡಂತಹ ಆದರವನ್ನು ಸಾದರಪಡಿಸಿದಂತಹ ಶತ್ರುಘ್ನನಿಗೆ ಚ್ಯವನ ಮಹರ್ಷಿ ಧರ್ಮೋಪದೇಶ ಮಾಡ್ತಾನೆ. ಬಹಳ ಹೊತ್ತು ಧರ್ಮಕಥೆಯನ್ನು ಹೇಳಿದ ಬಳಿಕ ಶತ್ರುಘ್ನನ ಅಣ್ಣನಾದಂತಹ ರಾಘವೇಶ್ವರನನ್ನು ಕಣ್ಣಾರೆ ನೋಡುವಂತಹ ಒಂದು ಅಪೇಕ್ಷೆಯನ್ನ ಚ್ಯವನ ಮಹರ್ಷಿ ಶತ್ರುಘ್ನನಿಗೆ ತಿಳಿಸ್ತಾನೆ. ಆಗ ಶತ್ರುಘ್ನ ಹೇಳ್ತಾನೆ, ಮುನಿಗಳ ಇಷ್ಟ ಹೀಗಿರುವುದಾದರೆ ನಿಮ್ಮನ್ನು ಈಗಲೇ ಕೊಂಡೊಯ್ಯುವಂತೆ ಈ ರಾಮದೂತನನ್ನು ವ್ಯವಸ್ಥೆ ಮಾಡುತ್ತೇನೆ ಎಂಬುದಾಗಿ ಶತ್ರುಘ್ನನು ಹೇಳ್ತಾನೆ. ಆಗ ಚ್ಯವನ ಮಹರ್ಷಿಯು, ಬಹಳ ಒಳ್ಳೆಯದು, ಲೇಸಾಯಿತು, ಈ ಕೂಡಲೇ ಈ ಹೊತ್ತೆ ಆ ರಾಮನ ಅಡಿದಾವರಿಗಳನ್ನು ಕಂಡು ಕುಟುಂಬ ಸಮೇತನಾಗಿ ನಾನು ಧನ್ಯನಾಗುತ್ತೇನೆ ಎಂದು ಹೇಳ್ತಾನೆ. ಆ ಸಂದರ್ಭದಲ್ಲಿ ಆರವಂ ರಾಮನ ನೆಚ್ಚಿನ ಬಂಟಂ ಎಂಬುದಾಗಿ ಶತ್ರುಘ್ನನನ್ನು ಚ್ಯವನ ಮಹರ್ಷಿ ಪ್ರಶ್ನೆ ಮಾಡ್ತಾನೆ. ಆಗ ಶತ್ರುಘ್ನನು ಹನುಮಂತನನ್ನು ಬೆರಳು ತೋರಿ ಇವನೇ ಆ ನೆಚ್ಚಿನ ಬಂಟ ಎಂಬುದಾಗಿ ಸೂಚಿಸುತ್ತಾನೆ. ಕವಿ ಮುದ್ದಣ ತದ್ಭವಗಳ ಪ್ರಯೋಗದಲ್ಲಿ ಬಹಳ ಪ್ರಸಿದ್ಧ. ಸುಟ್ಟಿಸು ಎಂಬ ಪದವನ್ನು ಇಲ್ಲಿ ಹನುಮಂತನನ್ನು ತೋರಿಸಲು ಶತ್ರುಘ್ನ ಬೆರಳು ತೋರಿದ ಎಂಬ ರೀತಿಯಲ್ಲಿ ಮುದ್ದಣ ಬರೆಯುತ್ತಾನೆ. ಸೂಚಿಸು ಎಂಬ ಪದದ ತದ್ಭವವಾಗಿ ಸುಟ್ಟಿಸು ಎಂಬ ಪದ ಇಲ್ಲಿ ಪ್ರಯೋಗವಾಗಿದೆ. ಹನುಮನಿಗೂ ಕೂಡ ಹಾಗೆಯೇ ಅಣುವ ಎಂಬ ತದ್ಭವ ರೂಪವನ್ನು ಹನುಮ ಎಂಬ ಪದಕ್ಕೆ ಬದಲಾಗಿ ಪರ್ಯಾಯವಾಗಿ ಕವಿ ಇಲ್ಲಿ ಪ್ರಯೋಗ ಮಾಡಿದ್ದಾನೆ.
ಒಡನೆಯೇ ಚವನಂ ತನ್ನ ಆಶ್ರಮಮಂ ಮಿಕ್ಕುಳಿದ ಋಷಿಗಳ್ಗೆ ಒಪ್ಪಿಸಿ ಬೆಸನಗೊಂಡು ತಾನು ಸುಕನ್ಯೆಯುಂ ವಾಯುಸುತನ ಪೆಗಲನೇರೆ ವಾಯುವೇಗದಿನ್ ಅಯೋಧ್ಯೆಗೊಯ್ದಿಳಿಪಿ ಇನ್ನೆ ಬರಂ ತಮ್ಮ ವಿಜಯ ಯಾತ್ರೆಯಂ ರಾಘವಂಗೆ ಅರಿಪಿ ಮತ್ತಂ ಆತನ ಆಣತಿಯಂ ಬೆನ್ನನೆ ಶತ್ರುಹಂಗೆ ಬೆಂಬಲ ಬರುತಂ ಇರ್ದಂ ಎಂಬಲ್ಲಿಗೆ ಶ್ರೀರಾಮಾಶ್ವಮೇಧದೊಳ್ ಚವನಾಶ್ರಮ ವರ್ಣನಮೆಂಬ ನವಮಾಶ್ವಾಸಂ ಸಂಪೂರ್ಣಂ ಸಂಪೂರ್ಣಂ ಸಂಪೂರ್ಣಂ.
ಯಾವಾಗ ಮುನಿಯ ಅಪೇಕ್ಷೆ ಅಯೋಧ್ಯ ಯಾತ್ರೆ ಮಾಡುವುದಕ್ಕಾಗಿ ವ್ಯಕ್ತವಾಯಿತೋ ಆ ಕ್ಷಣವೇ ಶತ್ರುಘ್ನನು ಕೂಡ ಆ ಮುನಿಯ ಇಚ್ಛೆಯನ್ನ ಸಲ್ಲಿಸುವುದಕ್ಕಾಗಿ ತನ್ನ ಅಣ್ಣನ ನೆಚ್ಚಿನ ಬಂಟನಾದಂತಹ ಹನುಮನನ್ನ ಬೆರಳು ತೋರಿ ಆಜ್ಞಾಪನೆ ಮಾಡ್ತಾನೆ. ಯಾವಾಗ ಶತ್ರುಘ್ನನ ಆಜ್ಞೆ ಪ್ರಕಟವಾಯಿತೋ ಆ ಕೂಡಲೇ ರಾಮಬಂಟನಾದ ಹನುಮ ಆ ಮುನಿ ದಂಪತಿಗಳಿಗೆ ಅಯೋಧ್ಯ ಯಾತ್ರೆ ಮಾಡುವುದಕ್ಕಾಗಿ ತಾನು ವಾಹನವಾಗಿ ಸನ್ನದ್ಧನಾಗುತ್ತಾನೆ. ಕೂಡಲೇ ಚ್ಯವನ ತನ್ನ ಆಶ್ರಮದ ಇನ್ನುಳಿದಂತಹ ಯತಿಗಳಿಗೆ, ಋಷಿಗಳಿಗೆ ಆಶ್ರಮದ ಜವಾಬ್ದಾರಿಯನ್ನೆಲ್ಲ ಒಪ್ಪಿಸಿ ತಾನು ತನ್ನ ಪತ್ನಿಯೊಡನೆ ಕೂಡಿಕೊಂಡು ವಾಯುಸುತನಾದಂತಹ ಹನುಮಂತನ ಹೆಗಲನ್ನು ಏರಿ ಅಯೋಧ್ಯೆಯ ಕಡೆಗೆ ಪ್ರಯಾಣ ಮಾಡ್ತಾನೆ. ಹನುಮಂತನಾದರೂ ವಾಯುವೇಗದಿಂದ ಅಯೋಧ್ಯೆಗೆ ಆ ಮುನಿ ದಂಪತಿಗಳನ್ನ ಕರೆದೊಯ್ದು ಅವರನ್ನ ಅಯೋಧ್ಯೆಯಲ್ಲಿ ಕ್ಷೇಮದಿಂದ ಇಳಿಸಿ ಅದುವರೆಗೂ ನಡೆದು ಬಂದಂತಹ ಶತ್ರುಘ್ನನ ವಿಜಯ ಯಾತ್ರೆಯ ವಿವರಗಳನ್ನು ರಾಘವನಿಗೆ ತಿಳಿಸುತ್ತಾನೆ. ಆ ವಿವರವನ್ನೆಲ್ಲ ಕೇಳಿದಂತಹ ರಾಘವ ಮತ್ತೆ ಹನುಮಂತನಿಗೆ ಶತ್ರುಘ್ನನ ಬೆಂಬಲಕ್ಕೆ ತೆರಳುವಂತೆ ಆಜ್ಞೆ ಮಾಡಿದ ಬಳಿಕ ಹನುಮಂತನು ಮತ್ತೆ ಶತ್ರುಘ್ನನ ಬಳಿಗೆ ಧಾವಿಸಿ ಬರುತ್ತಾನೆ. ಇಲ್ಲಿಗೆ ಶ್ರೀರಾಮಾಶ್ವಮೇಧದಲ್ಲಿ ಚ್ಯವನಾಶ್ರಮ ವರ್ಣನವೆಂಬ 9ನೆಯ ಆಶ್ವಾಸ ಸಂಪೂರ್ಣವಾಯಿತು.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಪದ್ಯಾಣ ಪಾರ್ವತಿ ಭಟ್, ವ್ಯಾಖ್ಯಾನಕಾರರು ರಾಮ್ ಪ್ರಸಾದ್ ಕಾಂಚೋಡು. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.